ಸ್ನೇಹಿತರೆ, ಹವ್ಯಕರ ಮನೆಯಲ್ಲಿ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಆರೋಗ್ಯಕರವಾಗಿ ಯಾವ್ಯಾವ ಅಡುಗೆಗಳನ್ನು ಮಾಡುತ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ. ಇದು ಎಲವರಿಗೆ ಸೊಪ್ಪು ಅಂತ. ಇದರಿಂದ ತೊಂಬಳಿ, ಕಟ್ನೆ, ಚಟ್ನಿ ಇತ್ಯಾದಿಗಳನ್ನು ಮಾಡಬಹುದು. ನಾನಿವತ್ತು ಇದರಿಂದ ರುಚಿಕರವಾದ ಚಟ್ನಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಉದ್ದಿನಬೇಳೆ, ಸಾಸಿವೆ, ಕೊತ್ತಂಬರಿ ಇವನ್ನು ಎಣ್ಣೆಯಲ್ಲಿ ಹೀಗೆ ಕೆಂಪಗಾಗುವ ತನಕ ಹುರಿದುಕೊಳ್ಳಬೇಕು. ಬಿ ಪಿ ಇದ್ದವರಿಗೆ, ಚರ್ಮರೋಗ ಸಮಸ್ಯೆಗೆ ಈ ಎಲವರಿಗೆ ಸೊಪ್ಪು ತುಂಬ ಉಪಯುಕ್ತಕರವಾಗಿರುತ್ತದೆ. ಮನೆಯ ಅಂಗಳದಲ್ಲಿ ಕುಂಡದಲ್ಲಿಯೂ ಬೆಳೆಸಿಕೊಳ್ಳಬಹುದು ಅಥವಾ ತನ್ನಷ್ಟಕ್ಕೆ ಹುಟ್ಟಿ ಬೆಳೆಯುವಂತಹ ಗಿಡವಾಗಿರುತ್ತದೆ. ಇದಕ್ಕೆ ಖಾರಕ್ಕೆ ನಾನಿಲ್ಲಿ ಸೂಜಿ ಮೆಣಸು ಮತ್ತು ಒಂದು ಚಿಕ್ಕದಾಗಿರುವ ಹಸಿ ಮೆಣಸನ್ನು ಹಾಕಿಕೊಂಡಿದ್ದೀನಿ. ಕೇವಲ ಸೂಜಿ ಮೆಣಸನ್ನು ಉಪಯೋಗಿಸಿಯೂ ಮಾಡಬಹುದು. ಕೊತ್ತಂಬರಿ, ಉದ್ದಿನಬೇಳೆ ಇವೆಲ್ಲವೂ ಕೆಂಪಗಾದ ನಂತರ ಈ ತೆಗೆದಿಟ್ಟುಕೊಂಡ ಎಲವರಿಗೆ ಸೊಪ್ಪನ್ನು ಹಾಕಿ ಗರಿಗರಿಯಾಗುವ ತನಕ ಅಥವಾ ಹಸಿ ವಾಸನೆ ಹೋಗುವ ತನಕ ಹುರಿದುಕೊಳ್ಳಬೇಕು. ಇದರಿಂದ ತೊಂಬಳಿ ಮಾಡೋದು ಹೇಗೆ ಅಂತ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ. ಮನೆಯಲ್ಲಿ ತರಕಾರಿ ಇಲ್ಲದೆ ಇರುವಾಗ ಇಂತಹ ಚಟ್ನಿ, ಗೊಜ್ಜು ಇತ್ಯಾದಿಗಳನ್ನು ಮಾಡಿಕೊಂಡು ಊಟ ಮಾಡುವ ರೂಢಿಯು ಮೊದಲಿನಿಂದಲೂ ಇದೆ. ನಾನಿಲ್ಲಿ ಸ್ವಲ್ಪವೇ ಚಟ್ನಿ ಮಾಡ್ತಾ ಇರೋದ್ರಿಂದ ಇವಿಷ್ಟೇ ಎಲವರಿಗೆ ಸೊಪ್ಪನ್ನು ಹಾಕಿದ್ದೀನಿ. ತುಂಬ ಬೇಕಿದ್ದಲ್ಲಿ ಇನ್ನೂ ಹೆಚ್ಚಿಗೆ ಸೊಪ್ಪನ್ನು ಹಾಕಿಕೊಂಡು ಮಾಡಿಕೊಳ್ಳಬಹುದು. ಇದಕ್ಕೆ ತೆಂಗಿನ ತುರಿಯನ್ನು ಹಾಕಿಕೊಳ್ಳಬೇಕು. ತೆಂಗಿನ ತುರಿಯ ಜೊತೆಗೆ ಈ ಹುರಿದಿಟ್ಟ ಸಾಮಗ್ರಿಗಳನ್ನು ಆರಿದ ನಂತರ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿಕೊಳ್ಳಬೇಕು. ಈ ಹುಣಸೆ ಹುಳಿಯನ್ನು ನಾವು ಉಪ್ಪನ್ನು ಹಾಕಿ ಕುಟ್ಟಿ ಉಂಡೆ ಥರ ಮಾಡಿ ಇಡೋದು, ವರ್ಷವಿಟ್ಟರೂ ಹಾಳಾಗೋದಿಲ್ಲ. ಇದಕ್ಕೆ ಈ ರೀತಿಯಾಗಿ ತರಿ ತರಿಯಾಗಿ ಪುಡಿ ಮಾಡಿಕೊಂಡು ನಂತರ ಸ್ವಲ್ಪ ನೀರನ್ನು ಹಾಕಿ ಈ ರೀತಿಯಾಗಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ನಿಮಗೆ ದಪ್ಪನಾಗಿ ಬೇಕಿದ್ದರೆ ಇದಕ್ಕೆ ನೀರನ್ನು ಬೆರೆಸದೆ ಹಾಗೆಯೇ ಇಟ್ಟುಕೊಳ್ಳಬಹುದು. ಇಲ್ಲವಾದಲ್ಲಿ ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಬೆರೆಸಿ ಚಟ್ನಿಯನ್ನು ಮಾಡಿಕೊಳ್ಳಬಹುದು. ನೋಡಿ, ಎಲವರಿಗೆ ಅಂದರೆ ಯಾವ ರೀತಿಯಾಗಿರುತ್ತದೆ ಅಂತ ತೋರಿಸೋಕೆ ನಾನು ಈ ಗಿಡದ ಹತ್ತಿರವೇ ಇದನ್ನು ತಂದಿದ್ದೀನಿ. ಈ ರೀತಿಯಾಗಿ ಕುಂಡದಲ್ಲಿಯೂ ಬೆಳೆಸಿಕೊಳ್ಳಬಹುದು. ನಂತರ ಇದಕ್ಕೊಂದು ಒಗ್ಗರಣೆಯನ್ನು ಕೊಡಬೇಕು. ಎಣ್ಣೆಯಲ್ಲಿ ಉದ್ದಿನಬೇಳೆ, ಸಾಸಿವೆ, ಒಂದು ಒಣಮೆಣಸಿನಕಾಯಿಯನ್ನು ಹಾಕಿ ಸ್ವಲ್ಪ ಪರಿಮಳಕ್ಕೆ ಇಂಗನ್ನು ಹಾಕಿದರೆ ಒಗ್ಗರಣೆಯು ಸಿದ್ಧವಾಗುತ್ತದೆ. ಈ ಒಗ್ಗರಣೆಯನ್ನು ಈ ಎಲವರಿಗೆ ಸೊಪ್ಪಿನ ಚಟ್ನಿಗೆ ಹಾಕಿದರೆ ಅನ್ನದ ಜೊತೆ ಊಟ ಮಾಡಲು ಅಥವಾ ದೋಸೆ, ಚಪಾತಿಯೊಂದಿಗೆ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ನೀವು ಈ ರೀತಿಯಾಗಿ ಎಲವರಿಗೆ ಸೊಪ್ಪು ತುಂಬ ಇದ್ದಲ್ಲಿ ಈ ರೀತಿಯಾದ ಚಟ್ನಿಯನ್ನು ಮಾಡಿ ನೋಡಿ. ನಮ್ಮ ಊಟದಲ್ಲಿ ಮಾಡುವ ಇನ್ನೊಂದು ಅಡುಗೆಯನ್ನು ಸಹ ತೋರಿಸ್ತಾ ಇದ್ದೀನಿ. ನಾನೀಗ ಈ ಬಿಳಿ ಬೆಂಡೆ ಅಥವಾ ಊರ ಬೆಂಡೆಯನ್ನು ಉಪಯೋಗಿಸಿ ಬೋಳು ಹುಳಿಯನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ಈ ಬಿಳೆ ಬೆಂಡೆಯನ್ನು ಹೆಚ್ಚಾಗಿ ಮಳೆಗಾಲ ಪ್ರಾರಂಭವಾಗುವ ಮೊದಲು ಬೀಜವನ್ನು ಹಾಕಿ ಗಿಡವು ಗಣೇಶನ ಹಬ್ಬಕ್ಕೆ ಅಂದರೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಕಾಯಿ ಬಿಡಲು ಪ್ರಾರಂಭವಾಗುತ್ತದೆ. ಆದರೆ ಈ ವರ್ಷ ನಮ್ಮ ಊರಿನಲ್ಲಿ ತುಂಬ ಮಳೆಯಾದ್ದರಿಂದ ಬೆಳೆಯು ಕಡಿಮೆ ಅಂತಲೇ ಹೇಳಬೇಕು. ಈ ತಾಜಾ ತಾಜಾ ಬೆಂಡೆಕಾಯಿ ಅಂತೂ ಗಣೇಶನ ಹಬ್ಬದ ಸಮಯದಲ್ಲಿ ದಾರಿ ಬದಿಯಲ್ಲೆಲ್ಲ ಇಟ್ಟು ಮಾರಾಟ ಮಾಡುತ್ತಿರ್ತಾರೆ. ವಿಶಿಷ್ಟ ಪರಿಮಳವನ್ನು ಹೊಂದಿರುವ ಈ ಬೆಂಡೆಕಾಯಿಯನ್ನು ಉಪಯೋಗಿಸಿ ಬೋಳು ಹುಳಿಯನ್ನು ಮಾಡುವ ವಿಧಾನವನ್ನು ನೋಡೋಣ. ಇದನ್ನು ನೋಡಿ, ಉದ್ದುದ್ದನಾಗಿ ಈ ರೀತಿಯಾಗಿ ಕತ್ತರಿಸಿಟ್ಟುಕೊಳ್ಳಬೇಕು. ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ತುಪ್ಪವನ್ನು ಬೆರೆಸಿ ಈ ಬೆಂಡೆಕಾಯಿ ಹೋಳುಗಳನ್ನು ಸ್ವಲ್ಪ ಹುರಿದುಕೊಂಡರೆ ರುಚಿಯು ಚೆನ್ನಾಗಿರುತ್ತದೆ. ನೋಡಿ, ಈ ರೀತಿಯಾಗಿ ಮೇಲೆ ಕೆಳಗೆ ಮಾಡಿ ಈ ಬೆಂಡೆಕಾಯಿಯ ಹಸಿ ವಾಸನೆ ಹೋಗುವ ತನಕ ಹುರಿದುಕೊಳ್ಳಬೇಕು. ನಂತರ ಇದಕ್ಕೆ ತಕ್ಕಷ್ಟು ನೀರನ್ನು ಹಾಕಿಕೊಂಡು ಹುಣಸೆ ಹಣ್ಣಿನ ರಸವನ್ನು ಹಾಕಿದರೆ ಬೆಂಡೆಕಾಯಿಯು ಲೋಳೆ ಆಗೋದಿಲ್ಲ. ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಹಸಿಮೆಣಸನ್ನು ಪರಿಮಳಕ್ಕೆ ಹಾಕಿ ಚೆನ್ನಾಗಿ ಬೇಯಿಸಿಕೊಳ್ಳಿ. ಇದು ಬೇಗನೆ ಬೇಯುವಂತಹ ತರಕಾರಿಯಾಗಿರುತ್ತದೆ. ಮೊದಲೇ ಹೇಳಿದಂತೆ ಈ ಬೆಂಡೆಕಾಯಿಯು ವಿಶಿಷ್ಟ ಪರಿಮಳವನ್ನು ಹೊಂದಿರುತ್ತದೆ. ನಂತರ ಒಂದು ಕುಕ್ಕರ್ ಪಾತ್ರೆಯಲ್ಲಿ ತೊಗರಿಬೇಳೆಯನ್ನು ತಕ್ಕಷ್ಟು ನೀರನ್ನು ಹಾಕಿ ಹಸಿಮೆಣಸನ್ನು ಹಾಕಿ ಬೇಯಿಸಿಕೊಳ್ಳಿ. ಈ ತೊಗರಿಬೇಳೆ ಬೇಯುವಾಗಲೇ ನಾನು ಕೆಸುವಿನ ಮೊಟ್ಟೆಯನ್ನು ಸಹ ಬೇಯಿಸಿಕೊಂಡಿದ್ದೀನಿ. ನಾನು ದಿನನಿತ್ಯ ಮಾಡುವಂತಹ ಅಡುಗೆಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇರೋದ್ರಿಂದ ಇದರಲ್ಲಿ ಸ್ವಲ್ಪವೇ ಕಾಣಿಸ್ತಾ ಇದೆ. ನಮ್ಮಿಬ್ಬರಿಗೆ ಇವಿಷ್ಟೇ ಅಡುಗೆ ಸಾಕಾಗುತ್ತದೆ. ನೋಡಿ, ಬೆಂಡೆಕಾಯಿ ಹೋಳು ಈ ರೀತಿಯಾಗಿ ಹುಣಸೆ ಹಣ್ಣಿನ ನೀರಿನಲ್ಲಿ ಚೆನ್ನಾಗಿಕೊಳ್ಳಿ.
ಬೇಯಿಸಿ.
ಕುಕ್ಕರ್ ಸೀಟಿ ಆದ ನಂತರ ಆರಿದ ಮೇಲೆ ಇದರ ಮುಚ್ಚಳವನ್ನು ತೆಗೆದು ಬೆಂದಿರುವ ತೊಗರಿಬೇಳೆಯನ್ನು ನಾವು ಈ ಬೆಂಡೆಕಾಯಿಗೆ ಹಾಕಿಕೊಳ್ಳಬೇಕು. ನಾನು ಈ ತೊಗರಿಬೇಳೆ ಜೊತೆಗೆ ಕೆಸುವಿನ ಮೊಟ್ಟೆಯನ್ನು ಬೇಯಿಸಿಕೊಂಡಿದ್ದೀನಿ. ನೋಡಿ, ಈಗ ಬೆಂದ ತೊಗರಿಬೇಳೆಯನ್ನು ಈ ಬೆಂಡೆಕಾಯಿ ಹೋಳಿಗೆ ಹಾಕಿ ಚೆನ್ನಾಗಿ ಕುದಿಸಿಕೊಳ್ಳಬೇಕು. ಮಸಾಲೆಯನ್ನು ಹುರಿಯದೆ ಹಾಗೆಯೇ ಮಾಡುವಂತಹ ಈ ಬೋಳು ಹುಳಿಯು ತುಂಬ ರುಚಿಯಾಗಿರುತ್ತದೆ. ನೋಡಿ, ಇದನ್ನು ಚೆನ್ನಾಗಿ ಬೆರೆಸಿಕೊಂಡು ತಕ್ಕಷ್ಟು ನೀರನ್ನು ಹಾಕಿಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿದರೆ ರುಚಿಯು ಇನ್ನೂ ಜಾಸ್ತಿ ಆಗುತ್ತದೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇದಕ್ಕೊಂದು ಒಗ್ಗರಣೆಯು ಬೇಕಾಗುತ್ತದೆ. ಇದಕ್ಕೆ ಪರಿಮಳಕ್ಕಾಗಿ ಇಂಗನ್ನು ಈ ರೀತಿ ಮಾಡಿ ಹಾಕಿದರೆ ರುಚಿಯು ಇನ್ನೂ ಜಾಸ್ತಿ ಆಗುತ್ತದೆ. ನೀರಿನಲ್ಲಿ ಈ ಇಂಗನ್ನು ಕದಡಿಕೊಂಡು ಈ ಇಂಗಿನ ನೀರನ್ನು ಬೇಯುತ್ತಿರುವ ಈ ಸಾಮಗ್ರಿಗೆ ಹಾಕಿಕೊಳ್ಳಬೇಕು. ನಂತರ ಚೆನ್ನಾಗಿ ಕುದಿಯುತ್ತಿರುವಂತೆಯೇ ಇದಕ್ಕೊಂದು ಒಗ್ಗರಣೆಯನ್ನು ತಯಾರಿಸಿಕೊಳ್ಳೋಣ. ಒಂದು ಪಾತ್ರೆಗೆ ತೆಂಗಿನ ಎಣ್ಣೆ, ಜೀರಿಗೆ, ಸ್ವಲ್ಪ ಸಾಸಿವೆ ಹಾಗೆ ಒಣಮೆಣಸನ್ನು ಹಾಕಿಕೊಂಡು ಕರಿಬೇವನ್ನು ಕೊನೆಯಲ್ಲಿ ಹಾಕಿ ಒಗ್ಗರಣೆಯು ಬೆಂದ ನಂತರ ಈ ಕುದಿಯುತ್ತಿರುವ ಬೆಂಡೆಕಾಯಿ ಸಾಮಗ್ರಿಗೆ ಹಾಕಿದರೆ ಬೋಳು ಹುಳಿಯು ತುಂಬ ರುಚಿಯಾಗಿ ಅನ್ನದ ಜೊತೆ ಊಟ ಮಾಡಲು ಸಿದ್ಧವಾಗುತ್ತದೆ. ಈಗ ಕರಾವಳಿ ಮಲೆನಾಡು ಭಾಗಗಳಲ್ಲಿ ಇನ್ನೊಂದು ತಿಂಗಳಲ್ಲಿ ಇಂತಹ ಬೆಂಡೆಕಾಯಿಗಳು ಮಾರಾಟಕ್ಕೆ ಸಿದ್ಧವಾಗಿ ಬರುತ್ತವೆ. ಇಂತಹ ಬೋಳು ಹುಳಿಯನ್ನು ಮಾಡಿ ರುಚಿಯು ಹೇಗಿತ್ತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಸುಲಭವಾಗಿ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಹವ್ಯಕರಲ್ಲಿ ಮಾಡುವಂತಹ ಇಂತಹ ಅಡುಗೆಗಳು ನಿಮಗೂ ಖುಷಿಯಾಗಿರಬಹುದು. ಈ ಬೋಳು ಹುಳಿಗೆ ಬೇಕಾದ ತೊಗರಿಬೇಳೆಯನ್ನು ಬೇಯಿಸುವಾಗ ನಾನು ಒಂದು ಲೋಟದಲ್ಲಿ ಕೆಸುವಿನ ಮೊಟ್ಟೆಯನ್ನು ಬೇಯಿಸಿಕೊಂಡಿದ್ದೆ. ಈ ಕೆಸುವಿನ ಮೊಟ್ಟೆಯ ಹಸಿಯನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಕುಕ್ಕರ್ನಲ್ಲಿ ತೊಗರಿಬೇಳೆ ಬೇಯಿಸುವಾಗಲೇ ಈ ಕೆಸುವಿನ ಮೊಟ್ಟೆಯನ್ನು ಲೋಟದಲ್ಲಿಟ್ಟು ಬೇಯಿಸಿಕೊಂಡಿದ್ದೆ. ಇದರ ಸಿಪ್ಪೆಯನ್ನು ತೆಗೆದು ಸಣ್ಣದಾಗಿ ಹೆಚ್ಚಿಟ್ಟುಕೊಳ್ಳಿ. ಮೊದಲೇ ಹೇಳಿದಂತೆ ನಾನಿಲ್ಲಿ ಸ್ವಲ್ಪವೇ ಅಡುಗೆಯನ್ನು ಮಾಡ್ತಾ ಇರೋದನ್ನು ತೋರಿಸ್ತಾ ಇರೋದು. ನೋಡಿ, ಬೆಂದ ಹೋಳಿಗೆ ತೆಂಗಿನ ತುರಿಗೆ ಸ್ವಲ್ಪ ಸಾಸಿವೆ, ಒಂದು ಹಸಿಮೆಣಸನ್ನು ಹಾಕಿಕೊಂಡು ರುಬ್ಬಿಕೊಳ್ಳಬೇಕು. ನಂತರ ಇದಕ್ಕೊಂದು ತುಪ್ಪದಲ್ಲಿ ಒಗ್ಗರಣೆಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೊಸರನ್ನು ಹಾಕಿದರೆ ಕೆಸುವಿನ ಮೊಟ್ಟೆಯ ಹಸಿಯು ಅನ್ನದೊಡನೆ ಊಟ ಮಾಡಲು ಸಿದ್ಧವಾಗುತ್ತದೆ. ಹಲವಾರು ವೀಕ್ಷಕರು ನಿಮ್ಮ ಅಡುಗೆಯ ವಿಡಿಯೋವನ್ನು ಹಾಕಿ ನಾವು ಕಲಿತೀವಿ ಅಂತ ಹೇಳೋದ್ರಿಂದ ಇಂತಹ ವಿಡಿಯೋಗಳನ್ನು ನಿಮ್ಮೊಡನೆ ಹಂಚಿಕೊಳ್ತೀನಿ. ಇವೆಲ್ಲವೂ ನಮ್ಮಲ್ಲಿ ದಿನನಿತ್ಯ ಮಾಡುವಂತಹ ಅಡುಗೆಗಳೇ ಆಗುತ್ತೆ ಆಗಿರುತ್ತವೆ. ನಾನು ವಿಡಿಯೋಕ್ಕಾಗಿ ಯಾವುದೇ ವಿಡಿಯೋ ಈ ಅಡುಗೆಗಳನ್ನು ಮಾಡುವುದಿಲ್ಲ. ಪ್ರತಿನಿತ್ಯ ಮಾಡುವ ಅಡುಗೆಗಳ ವಿಧಾನವನ್ನೇ ವಿಡಿಯೋದಲ್ಲಿ ತೋರಿಸೋದು. ಬಿಸಿ ಬಿಸಿ ಅನ್ನದೊಡನೆ ಇಂತಹ ಆರೋಗ್ಯಕರವಾದ ಅಡುಗೆಗಳನ್ನು ಉಣ್ಣುವುದರಿಂದ ಶರೀರಕ್ಕೂ ಚೆನ್ನಾಗಿರುತ್ತದೆ, ಜೊತೆಗೆ ಬಾಯಿ ರುಚಿಯನ್ನು ಹೆಚ್ಚಿಸುತ್ತದೆ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.